ರೀ ಕರಿ ಟೋಪಿ MLA ಬಾಪ, ಹೊಸ ಕರಿ ಟೋಪಿ ಹಾಕೊಂಡು. ಆಮೇಲೆ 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 ಬನ್ನಿ, ಕೂತ್ಕೊಳ್ಳಿ. ಆಯ್ತು, ಕೂತ್ಕೋ ಆಮೇಲೆ.
ಎಲ್ಲ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಇಲ್ಲ, ಆದ್ರೂ ಈ ಬೆಂಗಳೂರಿನ ನಗರದ ಒಬ್ಬ ಪ್ರಜೆಯಾಗಿ ನಾನು ಇವತ್ತು ಬಂದು ನಿಮ್ಮ ಜೊತೆ ನಾನು ಕೂತ್ಕೊಳ್ತೇನೆ, ಎಲ್ಲರ ಜೊತೆಯಲ್ಲಿ. ನಿಮಗೆ ಗೊತ್ತಿರಲಿ, ಒಬ್ಬ ಶಾಸಕನು ಕೂಡ ಕರ್ತವ್ಯ, ಒಂದು ಗೌರವ ಕಲೀರಿ ಫಸ್ಟ್. ರಾಜಕೀಯ ಆಮೇಲೆ ಮಾತಾಡ್ರಿ.
ಆಮೇಲೆ ಮಾತಾಡೋಣ.
ಅಲ್ಲಲ್ಲ, ನೀವು ರಾಜಕೀಯ ರೇ, ಒಬ್ಬ MP photo ಇಲ್ಲ, ಒಂದ್ MP photo ಇಲ್ಲ, ಒಂದ್ MP photo ಇಲ್ಲ, ಒಂದ್ MP photo ಇಲ್ಲ, ಒಂದ್ MLA photo ಇಲ್ಲ, ಒಂದ್ MLA MP photo ಇಲ್ಲದೆ ಒಂದು ಪಬ್ಲಿಕ್ ಕಾರ್ಯಕ್ರಮ ಇದು, ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮ ಇದು. ಇದು ಕಾಂಗ್ರೆಸ್ ಕಾರ್ಯಕ್ರಮನ? ಇದು ಕಾಂಗ್ರೆಸ್ ಕಾರ್ಯಕ್ರಮ ಇದು. ಇದು ಕಾಂಗ್ರೆಸ್ ಕಾರ್ಯಕ್ರಮ, ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮ ಅಲ್ಲ ಇದು. ಇದೆಂಗೆ ಇರ್ರಿ, ಇದೆಂಗೆ ಸಾರ್ವಜನಿಕ ಕಾರ್ಯಕ್ರಮ ಆಗತ್ತೆ? ಒಂದು MP photo ಇಲ್ಲ, ಒಂದು MP.